ನಮಸ್ಕಾರ, ಗುಡ್ ಮಾರ್ನಿಂಗ್. ಇದು ಮಾರ್ನಿಂಗ್ ರೌಂಡ್ಸ್. ನಾನು ಶ್ರುತಿ. ಸಾಕಷ್ಟು ಸುದ್ದಿಗಳ ಅಪ್ಡೇಟ್ಸ್ ಇದೆ, ಎಲ್ಲ ಅಪ್ಡೇಟ್ಸ್ ಅನ್ನ ನೋಡ್ತಾ ಹೋಗೋಣ. ಆದ್ರೆ ಅದಕ್ಕೂ ಮುನ್ನ ಈ ಕ್ಷಣದ headlines. ತುಂಗಭದ್ರಾ ಜಲಾಶಯದಲ್ಲಿ ನೀರಿನ ಪ್ರಮಾಣ ಕುಸಿತ, ಬೇಸಿಗೆ ಮುನ್ನವೇ ಡ್ಯಾಂನಲ್ಲಿ ಕಡಿಮೆಯಾದ ನೀರು. ಜೀವ ಜಲದ ಬಗ್ಗೆ ಎಚ್ಚರ ವಹಿಸಬೇಕಿದೆ ಜಿಲ್ಲಾಡಳಿತ. ಚಿಕ್ಕಮಗಳೂರು ಹೋಮ್ ಸ್ಟೇ ರೆಸಾರ್ಟ್ಗಳಿಗೆ ಖಾಕಿ ಕಟ್ಟೆಚ್ಚರ. ಪ್ರವಾಸಿಗರ ಅರಣ್ಯ ಪ್ರದೇಶಕ್ಕೆ ಬಾರದಂತೆ ಸೂಚನೆ. ಕಾಡಿಗೆ ಕಾಲಿಟ್ರೆ ಹೋಮ್ ಸ್ಟೇ ಮಾಲೀಕರೇ ಹೊಣೆ. ದೀದಿನಾಡಲ್ಲಿ ರಿಪಬ್ಲಿಕ್ ಬಾಂಗ್ಲಾ ಮೇಲೆ ದಾಳಿ. ಕೋಲ್ಕತ್ತಾದ ಜಾದವ್ಪುರ ವಿವಿಯಲ್ಲಿ ವರದಿಗಾರಿಕೆಗೆ ತಡೆ. ದೇಶದಾದ್ಯಂತ ಭಾರಿ ಖಂಡನೆ.